Hello everyone, welcome back to Classy Kitchen. ಇವತ್ತು ನಾವು ಮನೆಯಲ್ಲಿ ಹೇಗೆ ಸೂಪರ್ ಟೇಸ್ಟಿಯಾದಂತಹ ಮೀನಿನ ಸಾಂಬಾರನ್ನು ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಖಾರವನ್ನು ರುಬ್ಕೊಳ್ಳೋಣ. ಅದಕ್ಕೆ ಆನಿಯನ್, ಟೊಮೊಟೊ, ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು.
ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರ ಪುಡಿಯನ್ನು ಸೇರಿಸ್ಕೊಳ್ಬೇಕು.
ನಂತರ ಇದಕ್ಕೆ ಫಿಶನ್ನು ತೆಗೆದುಕೊಂಡಿದ್ದೀವಿ. ಈ ಮೀನಿಗೆ ಸ್ವಲ್ಪ ಉಪ್ಪು ಖಾರವನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ನಂತರ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿರುವಂತಹ ಆನಿಯನ್, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ರಸ ಫಿಶ್ ಸಾಂಬಾರಿಗೆ ಬಹುಮುಖ್ಯವಾದಂಥದ್ದು. ಈಗ ಒಂದು ಪಾತ್ರೆನ ತೆಗೆದುಕೊಂಡು ಬಿಸಿಗೆ ಇಟ್ಟಿದ್ದೀವಿ. ಪಾತ್ರೆ ಕಾದ ನಂತರ ನಾವು ಇದಕ್ಕೆ ಸಾಸಿವೆನ ಹಾಕೋಬೇಕು. ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದ ನಂತರ ನಾವು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಆನಿಯನ್ನ ಸೇರಿಸ್ಕೋಬೇಕು. ಇದು ತುಂಬ ಬೇಗವಾಗಿ ಆಗುತ್ತೆ, very easy and very tasty friends. ನೀವು ಸಹ ಮನೆಯಲ್ಲಿ ಇದೇ ರೀತಿ ಮಾಡ್ಕೋಬೋದು. ಹೋಟೆಲ್ಗೆ ಹೋಗುವಂತಹ ಸಂದರ್ಭನೇ ಬರಲ್ಲ. ನೀವೇನಾದರೂ ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಆನಿಯನ್ ಇಲ್ಲಿ ಸ್ವಲ್ಪ ಬೆಂದ ನಂತರ ನಾವು ಇದಕ್ಕೆ ರುಬ್ಕೊಂಡಿರುವಂತಹ ಖಾರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದು ತುಂಬ ಟೈಮ್ ತೆಗೆದುಕೊಳ್ಳಲ್ಲ, ವೆರಿ ಫಾಸ್ಟ್. ಸೊ ಖಾರನ ಇದರಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಬೇಕು. ನಂತರ ಇದಕ್ಕೆ ನಿಮಗೆ ಎಷ್ಟು ಬೇಕು ನೀರು ಅಷ್ಟನ್ನು ಹಾಕ್ಕೊಳ್ಬೇಕು. ನಾವಿಲ್ಲಿ 2 ದೊಡ್ಡ ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀವಿ. ಈ ಥರ ಇಷ್ಟು ಕನ್ಸಿಸ್ಟೆನ್ಸಿಲಿ ಇಟ್ಕೊಂಡಿದ್ದೀವಿ. ನಿಮಗೆ ಇನ್ನೂ ತೆಳು ಬೇಕು ಅಂತ ಅನಿಸಿದರೆ ನೀವು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ಈಗ ನೋಡ್ಬೋದು, ಇದು ಒಂದು ಕುದಿ ಬರ್ತಾ ಇದೆ ಸಾಂಬಾರು. ಹಸಿ ವಾಸನೆ ಹೋಗೋವರೆಗೂ ಇದೊಂದು ಸ್ವಲ್ಪ ಕುದಿಸ್ಕೊಳ್ಬೇಕು, ಒಂದು 3ರಿಂದ 4 ನಿಮಿಷ. ಈಗ ಸ್ವಲ್ಪ ಇದಕ್ಕೆ ಹುಣಸೆ ರಸವನ್ನು ಸೇರಿಸ್ತಾ ಇದ್ದೀವಿ. ಮೀನಿನ ಸಾಂಬಾರಿಗೆ ಹುಣಸೆ ರಸ ವೆರಿ ಇಂಪಾರ್ಟೆಂಟ್. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ನೋಡ್ಬೋದು, ಈ ಕನ್ಸಿಸ್ಟೆನ್ಸಿಲಿದೆ ಇದು.
ಈಗ ನೋಡ್ಬೋದು, ಇದು ಕುದೀತಾ ಇದೆ ಚೆನ್ನಾಗಿ. ಇದು ಕುದ್ದ ನಂತರ ಇದಕ್ಕೆ ನಾವು ಫಿಶನ್ನು ಸೇರಿಸ್ಕೊಳ್ಬೇಕು. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ಮತ್ತು ಸಾಂಬಾರ ಪುಡಿಯನ್ನು ನೀವು ಸೇರಿಸ್ಕೊಳ್ಬೋದು. ನೋಡ್ಬೋದು, ಇದು ತುಂಬ ಚೆನ್ನಾಗಿ ಕುದೀತಾ ಇದೆ. ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನೋಡ್ಬೋದು ಹೇಗೆ ಕುದೀತಾ ಇದೆ, ಆಲ್ಮೋಸ್ಟ್ ಆಗಿದೆ ಸಾಂಬಾರು. ಈಗ ಇದು ಹಸಿ ವಾಸನೆ ಹೋಗಿದೆ. ನಾವು ಈಗ ಇದಕ್ಕೆ ಫಿಶನ್ನು ಸೇರಿಸ್ಕೊಳ್ಳೋಣ. ನಿಧಾನವಾಗಿ ಒಂದೊಂದೇ ಒಂದೊಂದೇ ಫಿಶನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನೋಡ್ಬೋದು ಹೇಗೆ ಸೇರಿಸ್ತಾ ಇದ್ದೀವಿ ಅಂತ. ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಕುದಿ ಬರೋವರೆಗೂ ಇದನ್ನು ಫಿಶನ್ನು ಹಾಕೊಂಡ್ಮೇಲೆ ಇದನ್ನು ಒಂದು ಕುದಿ ಬರೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕು. ತುಂಬ ಜಾಸ್ತಿ ಬೇಯಿಸಬಾರ್ದು. ಒಂದು ಕುದಿ ಬಂದರೆ ನಮ್ಮದು ಮೀನಿನ ಸಾಂಬಾರು ರೆಡಿ ಇದೆ. ನೀವು ನೋಡ್ಬೋದು, ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಒಂದು 2 ನಿಮಿಷ ಮುಚ್ಚಿ ಬೇಯಿಸೋಣ. ಈಗ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು ಫ್ರೆಂಡ್ಸ್, ಇದನ್ನು ಆಫ್ ಮಾಡ್ಕೊಳ್ಳಿ. ತುಂಬ ಕುದ್ರೆ ಫಿಶ್ ಬೇಗ ಬೆಂದ್ಬಿಡುತ್ತೆ. ಸೊ ನೋಡಿ, ಇದು ಸ್ವಲ್ಪ ಬೇಗ ಬೇಯ್ತಾ ಇದೆ, ಬೆಂದಿದೆ ಆಲ್ರೆಡಿ. ಸೊ ನಾವಿಲ್ಲಿ ಜಾಸ್ತಿ ತಿರ್ವಕ್ಕೆ ಹೋಗಲ್ಲ, ನಾವೀಗ ಆಫ್ ಮಾಡ್ಕೋತೀವಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀವಿ. ಸಾಂಬಾರು ರೆಡಿ. ಬನ್ನಿ ಮುದ್ದೆ ಜೊತೆ ಸವಿಯೋಣ. ಈಗ ನಾನಿವತ್ತು ಮುದ್ದೆ ಮತ್ತು ಆನಿಯನ್ ಜೊತೆ ಫಿಶನ್ನು ತಿಂತಾಯಿದ್ದೀನಿ. ನೀವು ಸಹ ಇದೇ ರೀತಿ ಮನೆಯಲ್ಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಇದು ತುಂಬ ರುಚಿಯಾಗಿರುತ್ತೆ friends, it is very tasty. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೀವೇನಾದರೂ ಮೊದಲನೇ ಸಲ ಮಾಡ್ತಾಯಿದ್ರೆ ಈ ರೀತಿಯಾದಂತಹ ಪ್ರೊಸೀಜರ್ ಫಾಲೋ ಮಾಡಿ ಮನೆಯಲ್ಲಿ ಬೇಗ ಮಾಡ್ಕೊಂಡು ನೀವೇ ತಿನ್ನಿ. Thank you for watching.